ಪುಷ್ಪ ಪ್ರಪಂಚಕ್ಕೆ ಇಂದು ಸಂಕ್ರಾಂತಿಯ ಹಾರ್ದಿಕ ಶುಭ ಕಾಮನೆಗಳೊಂದಿಗೆ ನಿಮಗಿದೋ ಕವನದ ಉಡುಗೊರೆ. ಹಬ್ಬದ ಸದಾಶಯ, ಪ್ರಾರ್ಥನೆಗಳ ಭಾವತೊರೆ, ಸೂರ್ಯಾರಾಧನೆಯೆಂದು ಸಕಲ ಸಹೃದಯಗಳ ನಿವೇದನೆಯಿದು, ಸಮಸ್ತ ಸುಮನಸ್ಸುಗಳ ನಿತ್ಯ ಭಾವ ಸಂವೇದನೆಯಿದು. ರಚನಕಾರರು ಎ ಎನ್ ರಮೇಶ್ ಗುಬ್ಬಿರವರು. ಕವಿತೆಯ ಶೀರ್ಷಿಕೆ ಕಾವ್ಯ ಸಂಕ್ರಾಂತಿ. ದಿಕ್ಕು ಬದಲಿಸುತ್ತಿರುವ ದಿವ್ಯ ದಿನಕರ, ಬದುಕುಗಳ ಬಿಕ್ಕು ತೊಡೆಯೋ ಶ್ರೀಹರ, ಹೊಳಿತುಗಳ ವರವಿಟ್ಟು ಹರಸು ಭಾಸ್ಕರ, ಸಂತಸದಿ ನಲಿಯಲಿ ಸಕಲ ಚರಾಚರ. ಮಾಗಿ ಚಳಿಗೆ ಮುದುಡಿದ ಜೀವಗಳಿಗೆ ಭರವಸೆಯ ಬಿಸಿಲು ಹರಿಸಿ ಅರಳಿಸು, ಜಡತೆಯಲ್ಲಿ ಜಿಡ್ಡುಗಟ್ಟಿದ ಭಾವಗಳಿಗೆ ಚೈತನ್ಯದ ಬೆಳಕು ಸ್ಫುರಿಸಿ ನಳನಳಿಸು. ರಾಮ ರಾವಣನ ಸಂಹರಿಸಿದ ದಿನವಂತೆ ನಮ್ಮೊಳಗಣ ಅಸುರೀ ಗುಣಗಳ ದಮನಿಸು. ರಾಶಿ ಬದಲಿಸುತ್ತಿರುವ ಭವ್ಯ ರವಿತೇಜನೆ, ಬಾಳ ಪಥಕ್ಕೆ ನಿತ್ಯ ಬೆಳಕಿಡುತ್ತ ಮುನ್ನಡೆಸು. ಸುಗ್ಗಿಯ ಹಿಗ್ಗು ನಿತ್ಯ ನಿರಂತರವಾಗಲಿ, ಹಸಿರಿನ ಈ ಸೊಬಗು ಚಿರಂತನವಾಗಲಿ, ಸಂಕ್ರಮಣ ಕ್ಷಣ ಶುಭದಾಯಕವಾಗಲಿ, ವರ್ಷವೆಲ್ಲ ಧರೆಗೆ ಶುಭದಾಯಕವಾಗಲಿ. ಬೆಲ್ಲದ ಸವಿ ಸಿಹಿಯಿಡುತ್ತ ಅರಳಿಸಲಿ, ಎಳ್ಳಿನ ಕಾಂತಿ ಹೊಳಪಿಟ್ಟು ಬೆಳಗಿಸಲಿ, ಕಬ್ಬಿನ ಸ್ವಾದ ನಡೆನುಡಿಯಲಿ ಮೇಳೈಸಲಿ, ಸಕ್ಕರೆ ಅಚ್ಚಿನ ನೀತಿ ಋಣ್ಮನ ಆವರಿಸಲಿ. ಸಂಕ್ರಾಂತಿಯಿಂದ ನಿತ್ಯ ಸತ್ಯ ಕ್ರಾಂತಿಯಾಗಲಿ, ಶಾಂತಿ ಪ್ರೇಮ ಬಾಳ ಸಂಪ್ರೀತಿಯಾಗಲಿ, ಸದಾ ಮಮತೆ ಸಾಮರಸ್ಯ ನೀತಿಯಾಗಲಿ, ಸಹನೆ ಸೌಹಾರ್ದತೆ ಜೀವನ ರೀತಿಯಾಗಲಿ. ಭಾಸ್ಕರ ನಿನ್ನ ತತ್ವ ಮಾರ್ಗದರ್ಶನವಾಗಲಿ, ಆ ಬೆಳಕ ಸತ್ವ ಬಾಳಿಗೆ ನಿದರ್ಶನವಾಗಲಿ, ದಿನವೂ ನಿನ್ನ ಕಿರಣ ನಮಗೆ ವೇದ್ಯವಾಗಲಿ, ಸಂಕ್ರಮಣದ ಈ ಪಠ್ಯ ಬೋಧ್ಯವಾಗಲಿ. ಎಲ್ಲರಿಗೂ ಸಂಕ್ರಾಂತಿಯ ಶುಭಕಾಮನೆಗಳು. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ.